ಮಹಾಲಕ್ಷ್ಮಿ ಕೃಪಾ ಕಟಾಕ್ಷ ಮನೆಗೆ ಆಗಬೇಕು, ದುಡ್ಡು ಕಾಸಿನಲ್ಲಿ ಯಾವುದೇ ಸಮಸ್ಯೆಗಳು ಬರಬಾರದು ಅನ್ನುವುದಾದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಈ ಒಂದು ಸರಳ ತಂತ್ರವನ್ನು ಮಾಡುವುದರಿಂದ ಸಾಕ್ಷಾತ್ ಮಹಾಲಕ್ಷ್ಮಿಯೇ ಮನೆಗೆ ಬಂದು ನೆಲೆಸುತ್ತಾಳೆ. ಅಂತಹ ಒಂದು ವಿಶಿಷ್ಟವಾದ ಪ್ರಯೋಗ ತಂತ್ರವನ್ನು Adrusta Dhare ಯೂಟ್ಯೂಬ್ ಚಾನಲ್ನಲ್ಲಿ ಮತ್ತು ಫೇಸ್ಬುಕ್ ಪೇಜ್ನಲ್ಲಿ ಹಾಕುತ್ತಲೇ ಇದ್ದೇವೆ. ಗುರುಗಳು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಅವರು ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಹೇಳುತ್ತಾರೆ. ಹಾಗೂ ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ವಿಡಿಯೋಗಳನ್ನ ಶೇರ್ ಮಾಡಿ. ನಾವು ನೀಡುವ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರದ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಮನೆಯಲ್ಲಿ ಕಷ್ಟ ಇದ್ದಾಗ, ಬಡತನಗಳು, ಸಮಸ್ಯೆಗಳು ಎದುರಿಸುತ್ತಿದ್ದಾಗ, ಜೀವನ ಪೂರ್ತಿ ನಮಗೆ ದುಡಿದಿದ್ದ ದುಡ್ಡು ಕೈಯಲ್ಲಿ ನಿಲ್ಲೋದಿಲ್ಲ, ಬರಬೇಕಿದ್ದ ದುಡ್ಡು ಬಂದು ಕೈ ಸೇರೋದಿಲ್ಲ, ಕೊಡುವವರಿಗೆ ಸಾಲ ಕಟ್ಟಕ್ಕಾಗ್ತಿಲ್ಲ, ಎಷ್ಟೋ ಕಡೆ ಚೀಟಿ ಕಟ್ಟೋದಕ್ಕೆ ಬೇರೆ ಬೇರೆ ಕಡೆ ಸಾಲಗಳನ್ನ ಮಾಡ್ಕೊಂಡಿದ್ದೀನಿ, ದಿನ ದಿನ ಸಾಲ ಹೆಚ್ಚಾಗ್ತಾ ಇದೆ ಹೊರತು ದುಡ್ಡು ಮಾತ್ರ ತೀರಿಸೋದಕ್ಕೆ ಆಗ್ತಾ ಇಲ್ಲ ಅನ್ನುವವರು ಮಹಾಲಕ್ಷ್ಮಿಗೆ ಪ್ರಿಯವಾದ ಈ ಒಂದು ಪುಟ್ಟ ತಂತ್ರವನ್ನು ಮಂಗಳವಾರ ಅಥವಾ ಶುಕ್ರವಾರ ವಾರದ ಈ ಎರಡು ದಿನದಲ್ಲಿ ನಿಮಗೆ ಅನುಕೂಲವಾಗುವ ಆ ವಾರದಲ್ಲಿ ಮಾಡಬೇಕು. ಇದನ್ನು ಹೇಗೆ ಮಾಡಬೇಕು ಅಂದರೆ, ಮೊದಲನೇದಾಗಿ ನಾವು ತಿಳಿಸ್ಕೊಡುವ ಹಾಗೆ ಒಂದು ಪುಟ್ಟ ಬಟ್ಟಲಿನಲ್ಲಿ ಲಕ್ಷ್ಮಿಗೆ ಪ್ರಿಯವಾದ ಕಲ್ಲು ಉಪ್ಪು, ಅರಿಶಿಣ, ಕುಂಕುಮ, ಶ್ರೀಗಂಧ ಮತ್ತು ಒಂದು ರೂಪಾಯಿ ನಾಣ್ಯವನ್ನು ಇಟ್ಟು ಮಂಗಳವಾರ ಅಥವಾ ಶುಕ್ರವಾರ ಪೂಜೆ ಮಾಡಿದರೆ ಲಕ್ಷ್ಮಿ ನಿಮಗೆ ಖಂಡಿತವಾಗಿಯೂ ಒಲಿತಾಳೆ. ನೆನಪಿಡಿ, ನೀವು ಮಂಗಳವಾರ ಇದನ್ನು ಇಟ್ಟು ಪೂಜೆ ಮಾಡಿದರೆ ಅದನ್ನು ಗುರುವಾರ ತೆಗೆದು ಯಾರು ಓಡಾಡದ ಜಾಗಕ್ಕೆ ಹಾಕಿ. ಒಂದು ರೂಪಾಯಿ ನಿಮ್ಮ ಪರ್ಸ್ನಲ್ಲಿ ಇಟ್ಟುಕೊಳ್ಳಬೇಕು. ಒಂದು ವೇಳೆ ನೀವು ಶುಕ್ರವಾರ ಈ ಪೂಜೆ ಮಾಡಿದರೆ ಸೋಮವಾರ ಅದನ್ನು ತೆಗೆಯಬೇಕು. ಆ ಒಂದು ರೂಪಾಯಿ ನಾಣ್ಯವನ್ನು ಪರ್ಸು ಅಥವಾ ನೀವು ದುಡ್ಡು ಇಡುವ ಜಾಗದಲ್ಲಿ ಅದನ್ನು ಇಟ್ಟು ಪ್ರತಿನಿತ್ಯ ಪೂಜೆ ಮಾಡ್ತಾ ಬನ್ನಿ. ಖಂಡಿತವಾಗೂ ಹೇಳ್ತೀನಿ, ಮಹಾಲಕ್ಷ್ಮಿ ನಿಮಗೆ ಒಲಿಯುತ್ತಾಳೆ. ಈ ರೀತಿ ನೀವು ಮೂರು ವಾರ ಮಾಡ್ತಾ ಬನ್ನಿ, ದುಡ್ಡು ಕಾಸಿನ ವಿಚಾರದಲ್ಲಿ ಅದ್ಭುತ ಬದಲಾವಣೆಗಳು ಖಂಡಿತ ಆಗತ್ತೆ. ನಿಮ್ಮ ಬದುಕಿನಲ್ಲಿ ಯಾವುದೇ ಒಂದು ಸಮಸ್ಯೆಗಳು, ಕಷ್ಟಗಳು, ತೊಂದರೆಗಳು ಇದ್ದಾಗ, ವಶೀಕರಣ, ಮಾಟ ಮಂತ್ರದಂತಹ ಗುಪ್ತ ನಿಗೂಢ ಸಮಸ್ಯೆಗಳು ಏನೇ ಇರಲಿ, ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಖಂಡಿತವಾಗಿಯೂ ನೂರಕ್ಕೆ ನೂರರಷ್ಟು ಉಚಿತವಾಗಿ ಪರಿಹಾರವನ್ನು ಹೇಳುತ್ತಾರೆ.